Thiruchitrambalam. Arul Param Jyothi ತನಿಪೆರುಂ ಕರುಣೆಯೇ. Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜಯವಾಗಲಿ. ಶ್ರೀ ಗುರುಮನೆಯಲ್ಲಿ ಧರ್ಮರಕ್ಷ ಯಜ್ಞದ 7ನೇ ದಿನ, ಒಂದು ವಾರ ಆಯಿತು ಇವತ್ತಿಗೆ. ಈ ಒಂದು ವಾರದ ಜ್ಞಾನ ಬಿಂದು ಏನು, ಇದರಿಂದ ಲೋಕಕ್ಕೆ ಏನು ಒಳಿತಾಗ್ತದೆ, ಈ ಜ್ಞಾನವನ್ನು ಕೇಳಿ ನಿಮ್ಮಿಂದ ಏನು ಒಳಿತಾಗ್ತದೆ, ಮೊದಲಿಗೆ ಬೇಕಾದ ವಿಚಾರ. ಶ್ರೀ ಗುರುಮನೆಯ ಭಕ್ತರಿಂದ ಈ ಲೋಕಕ್ಕೆ ಏನು ಒಳಿತಾಗ್ತದೆ ಎಂಬ ವಿಚಾರ. ಇದು ಇನ್ನೊಂದು ವರ್ಷ ಆಗುವಾಗ ಈ ಒಂದು ತಿಂಗಳಲ್ಲಿ ಹೇಳಿದ ಎಲ್ಲ ಜ್ಞಾನಬಿಂದುಗೆ ಸಂಬಂಧಪಟ್ಟು ಕೇಳಿದವರಲ್ಲಿ ಆ ಗುಣಗಳು ಕಂಡು ಬರಬೇಕು ಒಂದು ವರ್ಷದಲ್ಲಿ. ಆ ಒಂದು ವರ್ಷದಲ್ಲಿ ಆ ಗುಣಗಳು ಅವರ ಒಳಗೆ ಬಂತು ಅಂತ ಹೇಳಿದರೆ ಸಂತೋಷ ಆಗ್ತದೆ. ಅಷ್ಟೇ ಹೇಳೋದು. 12 ತಿಂಗಳಲ್ಲಿ ಪರಿವರ್ತನೆ ಆಗದ್ದು ಕೂಡ ಪರಿವರ್ತನೆ ಆಗ್ತದೆ. ಒಂದೊಂದು ಒಂದೊಂದು ಹಂತ ಹಂತ ಹತ್ತಿಕೊಂಡು ಹೋಗಲಿಕ್ಕೆ ಆಗ್ತದೆ. ಆದ ಕಾರಣ ಶಾಲೆ ಅಂತೇಳಿದರೆ ಒಂದು ವರ್ಷ ಅಲ್ವಾ? ಒಂದು ಕ್ಲಾಸ್ ಪಾಸಾಗಿ ಇನ್ನೊಂದು ಕ್ಲಾಸಿಗೆ ಹೋಗಬೇಕಾದ್ರೆ ಒಂದು ವರ್ಷ ಅಲ್ವಾ? ಹಾಗೆ ಗುರು ಸೇವೆ ಎಂಬುದು 12 ವರ್ಷ. ಆ 12 ವರ್ಷದಲ್ಲಿ ಆ ಶಿಷ್ಯನಾದವನು ರೆಡಿಯಾಗಲೇಬೇಕು. 12 ವರ್ಷದಲ್ಲಿ ರೆಡಿ ಆಗಲಿಲ್ಲ ಅಂತ ಹೇಳಿದರೆ ಇನ್ನು 12 ವರ್ಷ ಪುನಃ ಸೇರಿಸಬೇಕು. ಅದರ ನಡುವಿನಲ್ಲಿ ಹೋಗುವಾಗಿಲ್ಲ. ಒಂದು ವಿಷಯ. ಇನ್ನು ಗುರುವೇ ಗತಿ ಅಂತೇಳಿ, ಗುರುವೇ ಮತಿ ಅಂತೇಳಿ ಅವರ ಪಾದದಲ್ಲಿ ಇರ್ತಾರೆ. ಇದೆಲ್ಲ ನಂಬಿಕೆ ಇದ್ದವರಿಗೆ ಮಾತ್ರ, ಎಲ್ಲರಿಗೆಲ್ಲ ಇದು. ಎಷ್ಟೋ ಜನ್ಮದ ಪುಣ್ಯ, ಎಷ್ಟೋ ಜನ್ಮದ ಸಂಬಂಧ, ಎಷ್ಟೋ ಜನ್ಮದಿಂದ ಹುಡುಕಾಡಿದ ಸ್ಥಿತಿ, ಅದು ಯಾವುದೋ ಒಂದು ರೀತಿಯಲ್ಲಿ ಈ ಜನ್ಮದಲ್ಲಿ ನಮ್ಮೊಟ್ಟಿಗೆ ಬರ್ತದೆ. ನಮ್ಮ ಕರ್ಮ ಯಾವತ್ತಿದ್ದರೂ ನಮ್ಮನ್ನು ಬಿಡುವುದಿಲ್ಲ ಎಂಬ ಸತ್ಯವನ್ನು ತಿಳಿಯಬೇಕು ಎಲ್ಲರೂ. ನಾವು ಏನೇ ಮಾಡಿದರೂ ಕೂಡ ನಮ್ಮ ಕರ್ಮ ಎಂಬುದು ನಮ್ಮನ್ನು ಬಿಡುವುದಿಲ್ಲ. ನಮ್ಮ ಕರ್ಮವೇ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವುದು. ಅದು ಎಲ್ಲೆಲ್ಲ ಕರ್ಕೊಂಡು ಹೋಗ್ತದೆ ಅಲ್ಲಿಗೆಲ್ಲ ನಾವು ಹೋಗಲೇಬೇಕಾಗ್ತದೆ. ನಮಗೆಷ್ಟೇ ಬುದ್ಧಿ ಇರಲಿ, ಈ ಕರ್ಮವನ್ನು ತಪ್ಪಿಸಬೇಕು ಅಂತ ಹೇಳಿದರೆ ಅದಕ್ಕೆ ಸುಲಭವಾದ ದಾರಿ ಯಾವುದು ಅಂತ ಹೇಳಿದರೆ ಪ್ರೀತಿ ಮಾತ್ರ. ಆ ಪ್ರೀತಿಯೊಂದು ಪ್ರತಿಯೊಬ್ಬರ ಒಳಗೆ ನಿಸ್ವಾರ್ಥ ಪ್ರೀತಿಯಾಗಿದ್ದರೆ ಈ ಕರ್ಮವನ್ನು ಒಂದು ಹಂತದಲ್ಲಿ ಸುಲಭದಲ್ಲಿ ದಾಟಬಹುದು. ದೊಡ್ಡದಾಗಿ ಬರುವ ವಿಚಾರ ಸಣ್ಣದಾಗಿ ಬಂದು ಹೋಗ್ತದೆ, ಬರುವುದು ಬಂದೇ ಬರ್ತದೆ, ಸುಲಭದಲ್ಲಿ ದಾಟಲಿಕ್ಕೆ ಆಗ್ತದೆ ಶರಣಾಗತಿ ಇದ್ದರೆ. ಅರ್ಥ ಆಗ್ತಾ ಹೇಳೋದು? ಹಾಗೆ ಏನನ್ನು ನೀವು ತಿಳ್ಕೊಂಡಿದ್ದೀರಿ ಅಂತ ಕೇಳೋದು ನಾನು. ಇಷ್ಟು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದೀರಿ, ಏನನ್ನು ತಿಳ್ಕೊಂಡಿದ್ದೀರಿ? ನಿಮ್ಮಿಂದ ಪ್ರಪಂಚಕ್ಕೆ ಏನು ಒಳಿತಾಯಿತು? ಗುರುವಿಗೆ ಒಳಿತಾಗಬೇಕು ಅಂತ ಹೇಳೋದಿಲ್ಲ. ಗುರುವಿನ ಸೇವೆ ಮಾಡಿ ಇಲ್ಲಿ ಆಶ್ರಮಕ್ಕೆ ಬಂದು ಆಶ್ರಮವನ್ನು ಬೆಳೆಸಿ ಅಂತೇಳಿ ಹೇಳೋದಿಲ್ಲ. ನಿಮ್ಮನ್ನು ನೀವು ಬೆಳೆಸಿ, ನಿಮ್ಮ ಜ್ಞಾನದಿಂದ ಏನನ್ನು ನೀವು ಕಂಡುಕೊಂಡಿದ್ದೀರಿ ಅಂತೇಳಿ ಇಲ್ಲಿರೋದು ವಿಷಯ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯ ಒಳ್ಳೆಯ ಗುಣಗಳು ಕಣ್ಣಿಗೆ ಕಾಣ್ತಾ ಉಂಟು, ಪರಿವರ್ತನೆ ಕಾಣ್ತಾ ಉಂಟು, ಒಂದೊಂದು ರೀತಿಯ ಪರಿವರ್ತನೆ. ಖಂಡಿತವಾಗಿಯೂ ಶ್ರೀ ಗುರುಮನೆಯ ಭಕ್ತರಲ್ಲಿ ಅನೇಕ ರೀತಿಯ ಪರಿವರ್ತನೆ ಆಗಿದೆ. ಕಾರಣ ಏನು, ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕಾಗೋದಿಲ್ಲ ಅಂತೇಳಿದರೆ ಭೌತಿಕ ಪ್ರಪಂಚ, ಸಂಸಾರ, ಕಮಿಟ್ಮೆಂಟ್ ಅಲ್ವಾ? ಆಗಿರುವಾಗ ಹೇಗೆ ಅರ್ಥ ಮಾಡಿಕೊಳ್ಳಿಕ್ಕಾಗ್ತದೆ ಏನೆಲ್ಲ ಪರಿವರ್ತನೆ ಆಗಿದೆ ಅಂತೇಳಿ ಅರ್ಥ ಆಗೋದಿಲ್ಲ. ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ಇದು ಅರ್ಥ ಆಗೋದು. ಗುರು ಸೇವೆಯಿಂದ ಏನೆಲ್ಲ ನಮಗೆ ಸಿಕ್ಕಿದೆ ಅಂತೇಳಿ, ಏನೆಲ್ಲ ವರಗಳು ಸಿಕ್ಕಿದೆ, ಎಷ್ಟು ಮನೋಧೈರ್ಯ ಬಂದಿದೆ, ಎಷ್ಟು ಸಮಸ್ಯೆಗಳನ್ನು ನಾವು ಎದುರಿಸಿಕೊಂಡು ಹೋಗ್ತಾ ಇದ್ದೇವೆ, ಎಷ್ಟು ಸಮಸ್ಯೆಗಳು ಉಂಟಾಗಿದೆ. ಎಲ್ಲ ಸರಿ ಹೇಳಿದರೆ ಹೇಗೆ ಅಲ್ವಾ? ಕೆಲವರಿಗೆ ಸಮಸ್ಯೆಗಳು ಉಂಟಾಗಿದೆ, ಕಾರಣ ಏನು? ಸಂಶಯ. ಈ ಸಂಶಯ ಎಂಬುದು ಉಂಟಲ್ವ, ಇದು ದೊಡ್ಡ ಒಂದು ವ್ಯಾಧಿ. ಈ ಪ್ರಪಂಚದಲ್ಲಿ ಸಂಶಯಕ್ಕೆ ಔಷಧ ಇಲ್ಲ. ಈಗೆಲ್ಲ ಹೇಳ್ತಾರಲ್ಲ, ಅಂತ ಹೇಳೋದು ಅದಕ್ಕೆ ಮಾನಸಿಕ ಒತ್ತಡ ಅಲ್ವಾ?
ಮಾನಸಿಕ ಒತ್ತಡ, ಮತ್ತೆಂತ ಖಿನ್ನತೆ ಅಲ್ವಾ?
ಮಾನಸಿಕ ಖಿನ್ನತೆ.
ಆ ಮಾನಸಿಕ ಖಿನ್ನತೆ ಎಲ್ಲವೂ. ಒಟ್ಟಿನಲ್ಲಿ ಹೇಳುವುದಾದರೆ ಸ್ವಲ್ಪ ಅಬ್ನಾರ್ಮಲ್ ಅಲ್ವಾ? ಎಲ್ಲರೂ ಹುಚ್ಚರೇ. ಆ ಹುಚ್ಚು ಸ್ವಲ್ಪ ಎದ್ದು ಕಾಣ್ತದೆ ಅಷ್ಟೆ, ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಕಾರಣ ಏನು? ಸಂಶಯ. ಮನಸ್ಸು ಬಿಚ್ಚಿ ಮಾತನಾಡುವುದಿಲ್ಲ, ಯಾವುದೇ ವಿಚಾರವನ್ನು ಮನಸ್ಸು ಬಿಚ್ಚಿ ಮಾತನಾಡುವುದಿಲ್ಲ. ಎಲ್ಲ ಒಳಗೆ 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 ಸೇರಿಸಿ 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 ಇಟ್ಟುಕೊಂಡು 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 ಅದು ಒಂದು ದಿನ ಡಬ್ ಅಂತ ಹೊಡಿತದೆ. ಅದು ಯಾವ ರೀತಿ ಹೊಡಿತದೆ ಅಂತೇಳಿ ಗೊತ್ತಿಲ್ಲ, ಯಾವುದೋ ಒಂದು ರೀತಿಯಲ್ಲಿ ಹೊಡಿಲೇಬೇಕದು. ಆಗ ಏನೂ ಆಗ್ಬೋದು ಅವನ ಸ್ಥಿತಿ. ಆದ ಕಾರಣ ಹೇಳು, ಸಂಶಯ ಪಡಬೇಡಿಯಪ್ಪ ಯಾರನ್ನು. ಸಂಶಯ ಪಟ್ಟು ಏನಾಗಲಿಕ್ಕೆ ಹೋಗಲಿಕ್ಕೇನಿಲ್ಲ. ನಿಮ್ಮನ್ನು ನೀವು ನೋಡಿಕೊಳ್ಳಿ, ನಿಮ್ಮನ್ನು ನೀವು ನೋಡಿಕೊಳ್ಳಿ. ಅವರಿವರು ನೋಡಿದರೆ ತಾನೇ ಸಂಶಯ, ನಿಮ್ಮನ್ನು ನೀವು ನೋಡಿದರೆ ಎಲ್ಲಿ ಉಂಟು ಸಂಶಯ? ನೀವು ಹೇಗೆ ಅಂತ ನೋಡಿ. ಈ ಸಂಶಯ ಎಂಬುದು ಯಾಕೆ ಬರ್ತದೆ ಎಂಬುದು ಆಲೋಚನೆ ಮಾಡಿ. ಸತ್ಯವನ್ನು ತಿಳಿದವ ಸಂಶಯ ಪಡಲಿಕ್ಕೆ ಸಾಧ್ಯನೇ ಇಲ್ಲ. ಸತ್ಯವನ್ನು ತಿಳಿದವ ಸತ್ಯವನ್ನು ತಿಳಿಯಲಿಕ್ಕೆ ಆಗುವುದಿಲ್ಲ ಇಲ್ಲಿ. ಕಾರಣ ಏನು? ಅಷ್ಟು ಪವಿತ್ರ ಆತ್ಮ ಆಗಲಿಲ್ಲ. ಅಷ್ಟು ಪವಿತ್ರ ಆತ್ಮ ಆದರೆ ಸತ್ಯ ತನ್ನಿಂದ ತಾನಾಗಿ ಗೊತ್ತಾಗ್ತದೆ. ಸತ್ಯ ಎಂಬುದು ತನ್ನಿಂದ ತಾನಾಗಿ ಗೊತ್ತಾಗ್ತದೆ. ಆಗ ಇವತ್ತಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಸಂಶಯ ಇದೆ. ಯಾವ ವಿಷಯವನ್ನು ಯಾರ ಹತ್ರ ಹೇಳಲಿಕ್ಕಾಗೋದಿಲ್ಲ. ಎಲ್ಲದರಲ್ಲಿ ಒಂದು ಭಯ, ಏನಾಗ್ತದೋ ಏನೋ ಅಂತೇಳಿ ಅಲ್ವಾ? ಆ ಕ್ಷಣದಲ್ಲಿ ಏನೋ ಒಂದು ನಡೆದು ಹೋಗ್ತದೆ, ಹೋದ ನಂತರ ಅದನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕಂತ ಗೊತ್ತಾಗೋದಿಲ್ಲ. ಯಾವುದು ಬೇಕಾದ್ರೂ ತಗೊಳ್ಬೋದು, ಯಾವ ಸ್ಥಿತಿಯಲ್ಲೂ ತಗೊಳ್ಬೋದು. ಕಾರಣ ಏನು? ತನ್ನ ಅರಿವು ತನಗಿಲ್ಲದೇ ಇರುವಂಥ ಸ್ಥಿತಿ ಅದು. ತನ್ನ ಅರಿವು ತನಗೇ ಇಲ್ಲದೆ ಇರುವಾಗ ಏನು ಮಾಡ್ತೇವೆ ನಮಗೆ ಗೊತ್ತಾಗೋದಿಲ್ಲ. ತನ್ನ ಅರಿವು ತನಗೇ ಇಲ್ಲದಿರುವಂಥ ಒಂದು ಸ್ಥಿತಿ ಸ್ವಲ್ಪ ಸೂಕ್ಷ್ಮವಾಗಿ ತನ್ನ ಅರಿವನ್ನು ತನ್ನ ಹಿಡಿತದಲ್ಲಿ ಇಟ್ಟುಕೊಂಡು ಈ ಭೌತಿಕ ಪ್ರಪಂಚದಲ್ಲಿ ಇದ್ದು ಇಲ್ಲದ ಹಾಗೆ ಬದುಕುವ ಸ್ಥಿತಿ ಅಂತೇಳಿದರೆ ಅದು ಜ್ಞಾನದ ಸ್ಥಿತಿ. ಈ ಜ್ಞಾನದಾರಿಯಲ್ಲಿ ಸೂಕ್ಷ್ಮ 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 ಆಗ್ತಾ ಹೋಗುವಾಗ ಅನೇಕ ರೀತಿಯ ಸಾಧನೆಗಳು, ಅನೇಕ ರೀತಿಯ ಸಿದ್ಧಿಗಳು, ಅನೇಕ ರೀತಿಯ ಎಂತೆಲ್ಲ ಯೋಗ ಅದು ಇದೆಲ್ಲ ಯಾವ್ಯಾವ ರೀತಿಯಲ್ಲಿ ಮಾಡುವ ಕಾರಣ, ಸತ್ಯಸ್ಥಿತಿ ತಿಳಿಯದೆ ಮಾಡುವ ಕಾರಣ ಅದು ಸೂಕ್ಷ್ಮವಾಗಿ ಎಲ್ಲೋ ಒಂದು ಕಡೆ ನಿಂತು ಇದ್ದರೆ, ಮನಸ್ಸಿಗೆ ಅಂಟಿಕೊಂಡ್ರೆ ಅದು ಮತ್ತೆ ಬೆಳೀತಾನೆ ಹೋಗ್ತದೆ, ಅದು ಮತ್ತೆ ಬೆಳೀತಾನೆ ಹೋಗ್ತದೆ, ಅದು ನಿಲ್ಲುವುದಿಲ್ಲ. ಕಾಯಿಲೆ ಬರುವುದು ಮನಸ್ಸಿಗೆ, ದೇಹಕ್ಕಲ್ಲ. ಮನಸ್ಸಿಗೆ ಬಂದ ಮೇಲೆ ದೇಹಕ್ಕೆ ಅದು ದೇಹದಿಂದ ಹೊರಗೆ ಬರ್ತದೆ, ದೇಹದಲ್ಲಿ ಕಾಣ್ತದೆ ಅದು. ಆಗ ನಿಮ್ಮ ಮನಸ್ಸನ್ನು ನೀವು ಯಾವತ್ತು ಶುದ್ಧವಾಗಿಡ್ಲಿಕ್ಕೆ ಕಲೀರಿ. ಮನಸ್ಸನ್ನು ಶುದ್ಧವಾಗಿಡಬೇಕು ಅಂತ ಹೇಳಿದರೆ ಸುಲಭದ ಒಂದು ಉಪಾಯ ಏನು ಅಂತ ಹೇಳಿದರೆ, ಯಾವ ವಿಚಾರ ಏನು ಆದರೂ ಕೂಡ ಯಾರ್ತಾದರೂ ಒಬ್ಬರ ಹತ್ರ ಹೇಳಿಬಿಡಿ. ನಿಮ್ಮ ನಿಮ್ಮ ಆತ್ಮೀಯರಿದ್ದಾರಲ್ಲ, ಯಾರು ಬೇಕಾದ್ರೂ ಇರ್ಬೋದು, ನಿಮ್ಮ ಕ್ಲೋಸ್ ಫ್ರೆಂಡ್ ಇರ್ಬೋದು, ಅಲ್ಲ ತುಂಬ ನಂಬಿಕೆ ಇದ್ದವ್ರು ಇರ್ಬೋದು, ಅಲ್ಲ ಒಂದು ಆತ್ಮಕ್ಕೆ ಸಂಬಂಧಪಟ್ಟವರು ಇರ್ಬೋದು. ನಮಗೆ ಯಾರು ತುಂಬ ಪವಿತ್ರರು ಅಂತ ಕಾಣ್ತದೋ ಅವ್ರ ಹತ್ರ ಹೇಳೇ ಬಿಡಿ ಮನಸ್ಸಲ್ಲಿದ್ದ ವಿಚಾರವನ್ನು. ಆಗೆಲ್ಲದಕ್ಕೂ ಒಂದು ಉತ್ತರ ಸಿಗ್ತದೆ. ಇದೆಲ್ಲ ಹೇಳಲಿಕ್ಕೆ ಆಗುವುದಿಲ್ಲ ಕೆಲವರಿಗೆ. ಕಾರಣ ಏನು? ಅಂತಂತ ಚಿಂತನೆಗಳೆಲ್ಲ ಇರ್ತದೆ ಒಳಗಡೆ. ನಾನು ಬಾಯಿ ಬಿಟ್ಟು ಹೇಳಿದರೆ ಏನು ನೆನೆಸ್ತಾರೇನೋ, ನನ್ನ ವಿಚಾರ ನನ್ನ ಬಾಯಿಯಲ್ಲಿ ನಿಲ್ಲದಿದ್ದರೆ ಇವನ ಬಾಯಲ್ಲಿ ನಿಲ್ಬೋದಾ? ನನ್ನ ವಿಚಾರ ನನ್ನ ಬಾಯಿಯಲ್ಲಿ ನಿಲ್ಲದಿದ್ದರೆ ಅವನ ಬಾಯಲ್ಲಿ ನಿಲ್ಲಲಿಕ್ಕೆ ಸಾಧ್ಯವಾ? ಸತ್ಯ ಒಂದಲ್ಲ ಒಂದನ್ನು ಗೊತ್ತಾಗಲೇಬೇಕಲ್ಲ. ಆದ ಕಾರಣ ಹೇಳೋದು, ಶಬ್ದ ಎಂಬುದು ಅಷ್ಟು ಸುಲಭದ ವಿಚಾರ ಅಲ್ಲ. ಶಬ್ದ ಎಂಬುದು ಬಹಳ ಸೂಕ್ಷ್ಮವಾದ ವಿಚಾರ, ಬಹಳ ಶಕ್ತಿಯುತವಾದ ವಿಚಾರ ಶಬ್ದ ಅಂತೇಳಿದರೆ. ಅದು ಯಾವುದನ್ನು ಕೂಡ ಸೀಳಿಕೊಂಡು ಹೋಗ್ತದೆ ಶಬ್ದ. ಕೆಲವು ಮಾತುಗಳು ಕೆಲವರನ್ನು, ಕೆಲವರ ಮನಸ್ಥಿತಿಯನ್ನೇ ಹಾಳು ಮಾಡಿಬಿಡ್ತದೆ. ಸಣ್ಣ ಸಣ್ಣ ಮಾತುಗಳು, ಸಣ್ಣ ಸಣ್ಣ ಮಾತುಗಳಿಂದ ಜೀವನವೇ ವ್ಯರ್ಥವಾದಂಥ ಸ್ಥಿತಿ ಎಷ್ಟೋ ಇದೆ, ಸತ್ಯ ಗೊತ್ತಿಲ್ಲದೆ ಮಾತಾಡಿ. ಆಗ ನಾವು ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ಇನ್ನೊಬ್ಬರ ಮನಸ್ಸಿಗೆ ನಾವು ನೋವು ಮಾಡದ ರೀತಿಯಲ್ಲಿ ಜೀವನ ಮಾಡಲಿಕ್ಕೆ ಕಲಿಬೇಕು. ನಾವು ಈ ಪ್ರಪಂಚದಲ್ಲಿ ಏನನ್ನು ಕೊಡುತ್ತೇವೋ ಅದೇ ನಮಗೆ ಪುನಃ ಸಿಗುವುದು. ಈ ಪ್ರಪಂಚ ಎಂಬುದು ಮಾಯಾ ಕನ್ನಡಿ ಇದ್ದಾಗೆ. ನೀವು ಒಂದು ಸಲ ಸ್ಮೈಲ್ ಮಾಡಿದರೆ ಅದು 10 ಸಲ ಸ್ಮೈಲ್ ಮಾಡ್ತದೆ. ನೀವೊಬ್ಬರಿಗೆ ಏನೋ ಒಂದು ಹೀಗೆ ಕೈ ಎತ್ತಿ ಕೊಟ್ಟು ಬಿಟ್ಟರೆ ನಿಸ್ವಾರ್ಥದಿಂದ ಅದು ನಿಮಗೆ 10 ಬಾರಿ ತಿರುಗಿ ಕೊಡ್ತದೆ. ಇದು ಸತ್ಯವಾದ ವಿಷಯ. ಇವತ್ತು ಪ್ರತಿಯೊಬ್ಬನ ಒಳಗೂ ಅವನವನ ಚೈತನ್ಯ, ಭಗವಂತ ಕೊಟ್ಟ ಚೈತನ್ಯ ಸರಿಯಾದ ರೀತಿಯಲ್ಲಿ ವೃದ್ಧಿಯಾಗುವುದಿಲ್ಲ. ಭಗವಂತ ಕೊಟ್ಟ ಚೈತನ್ಯ ವೃದ್ಧಿಯಾಗಬೇಕು, ಭಗವಂತ ಕೊಟ್ಟ ಶಕ್ತಿ ವೃದ್ಧಿಯಾಗಬೇಕು. ಇಲ್ಲಿ ಭಗವಂತ ಕೊಟ್ಟ ಶಕ್ತಿ ವೃದ್ಧಿಯಾಗುವುದಿಲ್ಲ, ಕುಂಠಿತವಾಗ್ತಾ ಉಂಟು. ಈ ಕುಂಠಿತ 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 ಆಗುವ ಸಮಯದಲ್ಲಿ, ಕಡಿಮೆ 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 ಆಗುವ ಸಮಯದಲ್ಲಿ ಮನೋಧೈರ್ಯ ಎಂಬುದು ಕಳೆದು ಹೋಗ್ತದೆ, ಭಯ ಎಂಬುದು ಬಂದು ಬಿಡ್ತದೆ. ಈ ಭಯ ಬರುವುದು ಹೇಗೆ? ನಮ್ಮಲ್ಲಿ ತಪ್ಪು ಇದ್ದರೆ ನಮಗೆ ಭಯ ಆಗ್ತದೆ. ನಮ್ಮಲ್ಲಿ ತಪ್ಪೇ ಇಲ್ಲ, ಯಾಕೆ ಭಯ ಪಡಬೇಕು? ಒಂದು ಸಲ ಭಯಪಟ್ಟರೆ ಜೀವನದಲ್ಲಿ ಮತ್ತೆ ಭಯಪಡ್ತಾನೆ ಇರಬೇಕು. ಅದು ಎಲ್ಲಿಂದ ಭಯ ಬರ್ತದೆ ಅಂತೇಳಿ ಗೊತ್ತಾಗೋದಿಲ್ಲ, ಯಾವ ರೀತಿ ಬರ್ತದೆ ಅಂತ ಗೊತ್ತಾಗೋದಿಲ್ಲ. ಭಯ ಉಂಟಾಗೋದು ಹೇಗೆ? ಅದಕ್ಕೂ ಕಾರಣ ಮನಸ್ಸೇ. ಧೈರ್ಯ ಬರುವುದು ಹೇಗೆ? ಅದಕ್ಕೂ ಕಾರಣ ಮನಸ್ಸೇ. ಒಂದೇ ಮನಸ್ಸಿನಲ್ಲಿ ಎರಡು ವಿಚಾರಗಳು, ಒಂದು ನಾಣ್ಯದ ಎರಡು ಮುಖಗಳಿದ್ದಾಗೆ ಒಳ್ಳೆಯದು ಕೆಟ್ಟದು ಅಂತೇಳಿ ಮನಸ್ಸಿನಲ್ಲಿರುವಂಥ ವಿಚಾರ. ಒಂದು ಒಳ್ಳೆ ಮನಸ್ಸು, ಒಂದು ಕೆಟ್ಟ ಮನಸ್ಸು, ಇನ್ನೊಂದು ಸೂಕ್ಷ್ಮ ಮನಸ್ಸು. ಈ ಸೂಕ್ಷ್ಮ ಮನಸ್ಸಿನಲ್ಲಿ ಹೋಗಿ ಯಾವುದು ನಿಲ್ತದೋ ಅದನ್ನು ತೆಗಿಲಿಕ್ಕೆ ಬಹಳ ಕಷ್ಟ ಉಂಟು. ಆದ ಕಾರಣ ಹೇಳೋದು ಎಲ್ಲರ್ಥ ಸಂತೋಷದಿಂದ ಇರಿ ಅಂತೇಳಿ. ನಿಮಗೆ ಎಷ್ಟು ತಿಳಿದ್ರೂ ಮಾತಾಡಲಿಕ್ಕೆ ಹೋಗಬೇಡಿ. ಈ ಕರ್ಮದಿಂದ ತಪ್ಪಿಸುವುದು ಹೇಗೆ ಅಂದರೆ ಇದೇ ರೀತಿಯಲ್ಲಿ. ಈಚೆ ಕಿವಿಯಲ್ಲಿ ಕೇಳಿ ಈಚೆ ಕಿವಿಯಲ್ಲಿ ಬಿಡಲಿಕ್ಕೆ ಕಲಿಬೇಕು. ಇದು ಕಿವಿಯ ಒಳಗೆ ಹೋಗಿ ಅದು ಒಳಗೆ ಹೋಗಿ ಸೇರುದು, ಈಚೆ ಕಿವಿಯಿಂದ ಹೋಗುವುದಿಲ್ಲ. ಈ ಪ್ರಪಂಚದ ಶಬ್ದಗಳು, ವಿಷಯ ಸುಖಗಳು ಮನುಷ್ಯನನ್ನು ಯಾವ ರೀತಿ ಈಗಿನ ಕಾಲದಲ್ಲಿ ಆಟ ಆಡಿಸಿ ಇಡುತ್ತದೆ ಅಂತ ಹೇಳಿದರೆ ಅದು ಊಹೆ ಮಾಡಲಿಕ್ಕಾಗುವುದಿಲ್ಲ. ಈಗಿನ ಪ್ರೆಸೆಂಟ್ ಸಿಚುವೇಶನ್ ವಿಚಾರವನ್ನು ಹೇಳುದು. ಆ ರೀತಿ ಮನುಷ್ಯನ ಜೀವನದ ಶೈಲಿ ಇದೆ. ಸರಿಯಾದ ರೀತಿಯಲ್ಲಿ ಜೀವನದ ಶೈಲಿ ಇಲ್ಲ. ಆದ ಕಾರಣ ಹೇಳುದು, ಒಳ್ಳೆ ದುಡೀರಿ, ಒಳ್ಳೆ ಶಾರೀರಿಕ ಕ್ರಿಯೆ ಬೇಕು. ಈಗ ಶಾರೀರಿಕ ಕ್ರಿಯೆ ಇಲ್ಲ, ಏನೋ ಒಂದು ಮಾಡಬೇಕು, ಅದು ಪ್ರಕೃತಿಗೆ ಸಂಬಂಧಪಟ್ಟು ಮಾಡಬೇಕು.
ಸೂರ್ಯನ ಕಿರಣ ನಮ್ಮ ಮೇಲೆ ಬೀಳ್ತಾನೆ ಇರಬೇಕು. ಸೂರ್ಯನ ಕಿರಣದ ಜೊತೆಯೇ ನಾವಿರಬೇಕು. ಆ ರಾತ್ರಿ ಹೊತ್ತಾದರೂ ಕೂಡ ಸ್ವಲ್ಪ ಈ ರಾತ್ರಿಯ ಈ ಗಾಳಿಯನ್ನು ತಗೊಳ್ಬೇಕು, ಒಳ್ಳೆ ದುಡಿಬೇಕು. ಒಳ್ಳೆ ಶರೀರ ಹುಡಿ ಹುಡಿ ಆಗುವಾಗ ಉಂಟಲ್ವ, ಹಸಿವೆ ಆಗದವನಿಗೆ ಹಸಿವೆ ಆಗ್ತದೆ. ಒಳ್ಳೆ ದುಡಿಯುವಾಗ ನಮ್ಮ ಆಲೋಚನೆಗಳು ಬೇರೆ ಕಡೆ ಹೋಗುವುದಿಲ್ಲ, ಒಂದೇ ಕಡೆ ನಿಲ್ತದೆ. ಜವಾಬ್ದಾರಿ ಬೇಕು ಮನುಷ್ಯನಿಗೆ ಅಂತ ಹೇಳೋದು. ಜವಾಬ್ದಾರಿ ಇಲ್ಲದಿದ್ದರೆ ಮನುಷ್ಯ ಯಾವ್ಯಾವ ರೀತಿಯಲ್ಲಿ ಪರಿವರ್ತನೆ ಆಗ್ತಾನೆ ಅಂತ ಹೇಳೋದು. ಮನುಷ್ಯನಾದವನಿಗೆ ಜವಾಬ್ದಾರಿ ಬೇಕು. ಆ ಜವಾಬ್ದಾರಿ ಬರಬೇಕು, ಇವ ಬ್ಯುಸಿ ಆಗಬೇಕು, ಈ ರೀತಿಯಾಗಿರಬೇಕು ಅಂತೇಳಿಯೇ ಅದಕ್ಕೆ ಭಗವಂತ ಸೃಷ್ಟಿ ಮಾಡಿದಂಥ ವಿಚಾರ ಏನು ಸಂಸಾರ. ಆಗ ಇನ್ನಷ್ಟು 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 ಜವಾಬ್ದಾರಿ ಬರ್ತದೆ. ಇವ ಇನ್ನಷ್ಟು ಇನ್ನಷ್ಟು ಆ್ಯಕ್ಟಿವ್ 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 ಆಗ್ತಾ ಹೋಗ್ತಾನೆ. ಹಾಂ, ನಾಳೆ ಬೆಳಿಗ್ಗೆ ಆದರೆ ಏನು ಮಾಡೋದು ಮನೆಗೆ ಹೋಗುವಾಗ, ಹಾಂ ನಾಳೆ ಸಾಯಂಕಾಲ ಆಗುವ ಏನು ಮಾಡೋದು ಮನೆಗೆ ಹೋಗುವಾಗ, ಹಾಂ ನಾಡ್ದು ನೆಂಟರು ಬರ್ತಾರೆ ಏನು ಮಾಡೋದು, ಹಾಂ ನಾಡ್ದು ಅಲ್ಲಿ ಮದುವೆಗೆ ಹೋಗ್ಬೇಕು ಏನು ಮಾಡೋದು, ಎಲ್ಲ ವಿಚಾರಗಳು ಬರ್ತದೆ. ಆಗ ತನ್ನಿಂದ ತಾನಾಗೆ ಎಲ್ಲ ಒಳಗಿನ ನರನಾಡಿಗಳು ಆ್ಯಕ್ಟಿವ್ ಆಗ್ತದೆ. ಯಾವಾಗಲೂ ಮನುಷ್ಯ ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳೋದು, ಅಷ್ಟು ಬ್ಯುಸಿ ಇರಬೇಕು ಅಂತ ಹೇಳೋದು, ಯಾವುದೋ ಒಂದು ಕೆಲಸ ಮಾಡ್ತಾನೆ ಇರಬೇಕು ಅಂತ ಹೇಳೋದು. ಆ ರೀತಿ ಕೆಲಸ ಮಾಡ್ತಾ ಇರುವಾಗ ನಮ್ಮ ಆರೋಗ್ಯವು ಚೆನ್ನಾಗಿರ್ತದೆ, ನಮ್ಮ ಮನಸ್ಸು ಚೆನ್ನಾಗಿರ್ತದೆ. ನಮ್ಮ ಮನಸ್ಸು ಬೇರೆ ಕಡೆ ಓಡುವುದಿಲ್ಲ. ಮನಸ್ಸು ಬೇರೆ ಕಡೆ ಓಡುವಾಗ ಒಂದು ಕಡೆ ಹಿಡಿದು ನಿಲ್ಲಿಸಲಿಕ್ಕೆ ಗೊತ್ತಿರಬೇಕು. ಈ ಸ್ಥಿತಿಯನ್ನೆಲ್ಲ ನೀವು ಕಂಡುಕೊಳ್ಬೇಕಾದ್ರೆ ನಿಮ್ಮ ಒಳಗೆ ಆತ್ಮವಿಶ್ವಾಸ ಇರಬೇಕು, ನಿಮ್ಮೊಳಗೆ ದೃಢವಾದ ನಂಬಿಕೆ ಇರಬೇಕು, ನಿಮ್ಮ ಮೇಲೆ ನಿಮಗೆ ಪ್ರೀತಿ ಇರಬೇಕು, ಇನ್ನೊಬ್ಬರ ಮೇಲೆ ಪ್ರೀತಿ ಅಲ್ಲ. ನಿಮ್ಮ ಮೇಲೆ ನಿಮಗೆ ಪ್ರೀತಿ ಇದ್ದರೆ ಮಾತ್ರ ಇದೆಲ್ಲ ಮಾಡಲಿಕ್ಕಾಗ್ತದೆ. ನಿಮ್ಮ ಮೇಲೆ ನಿಮಗೆ ಪ್ರೀತಿ ಬಂದರೆ ನೀವು ಎಲ್ಲವನ್ನೂ ಯೋಚನೆ ಮಾಡ್ತೀರಿ, ಕ್ಷಣ ಕ್ಷಣವನ್ನು ಕೂಡ ಯೋಚನೆ ಮಾಡ್ತೀರಿ. ನನ್ನಿಂದ ಏನು ತಪ್ಪಾಗ್ತದೇನೋ, ಅಲ್ವಾ, ನಾನು ಹೋಗೋ ದಾರಿ ಸರಿ ಉಂಟಾ ಇಲ್ವಾ, ಈ ದಾರಿ ಇನ್ನೊಬ್ಬನ ದಾರಿಯಾಗಿದ್ದರೆ, ನೋಡಿ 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 ಹೆಜ್ಜೆ ಇಡ್ತೀರಿ. ಆಗ ಆ ನೋಡಿ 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 ಹೆಜ್ಜೆ ಇಡೋದುಂಟಲ್ವ, ಅದು ಶ್ರೇಷ್ಠವಾದ ಸ್ಥಿತಿ.
ಇದಕ್ಕೂ ಮೇಲಾದ ಒಂದು ವಿಚಾರ ಉಂಟು, ಕರ್ಮ ಅಂತೇಳಿ. ಈ ಕರ್ಮವನ್ನು ಸುಲಭದಲ್ಲಿ ದಾಟಲಿಕ್ಕೆ ಬೇಕಾದ ವಿಧಿವಿಧಾನಗಳನ್ನು ಹೇಳೋದು. ಹಾಗೆ ಯಾವುದೇ ವಿಚಾರವನ್ನು ಕೂಡ ಸೂಕ್ಷ್ಮವಾಗಿ ತಗೊಳ್ಳಿಕ್ಕೆ ಹೋಗಬೇಡಿ, ದೀರ್ಘವಾಗಿ ತಗೊಳ್ಳಿಕ್ಕೆ ಹೋಗಬೇಡಿ. ಯಾವುದೇ ವಿಚಾರ ಆದರೂ ಸರಿ, ಜ್ಞಾನ ಆದರೂ ಸರಿ, ಗುರುಗಳಾದರೂ ಸರಿ, ಸಂಸಾರ ಆದರೂ ಸರಿ, ವ್ಯಾಪಾರ ಆದರೂ ಸರಿ, ಹೆಂಡತಿ ಆದರೂ ಸರಿ, ಮಕ್ಕಳಾದರೂ ಸರಿ, ಯಾವುದೇ ವಿಚಾರವನ್ನು ತುಂಬ ಸೂಕ್ಷ್ಮವಾಗಿ ತಗೊಳ್ಳಿಕ್ಕೆ ಹೋಗಬೇಡಿ. ಆ ಸೂಕ್ಷ್ಮವಾಗಿ ಆಲೋಚನೆ ಮಾಡುವವನಿಗೆ ಅದೇ ಸೂಕ್ಷ್ಮ ರೀತಿಯಲ್ಲಿ ಹೊರಗೆ ಬರಲಿಕ್ಕೆ ಗೊತ್ತಿರಬೇಕು. ಇದು ಅದೆಷ್ಟೋ ಜನರಿಗೆ ಗೊತ್ತಾಗ್ತಾ ಇಲ್ಲ. ಒಳಗೆ ಹೋಗ್ಲಿಕ್ಕೆ ಗೊತ್ತುಂಟು, ಚಕ್ರವ್ಯೂಹದ ಹೊರಗೆ ಬರಲಿಕ್ಕೆ ಗೊತ್ತಿಲ್ಲ. ಆ ಹೊರಗೆ ಬರಲಿಕ್ಕೆ ಕಲಿಬೇಕು ಮೊದಲು. ಒಂದು ಕಡೆ ಹೋಗ್ತೇವೆ ಅಂತೇಳಿದರೆ ಯಾವುದು ದಾರಿ, ಆ ದಾರಿ ಹೇಗೆ ಉಂಟು, ಅಲ್ಲಿ ಯಾವ ಸ್ಥಿತಿಗಳು ಉಂಟು, ಅಲ್ಲಿ ಹೋದರೆ ಎಷ್ಟೊತ್ತಾಗ್ಬೋದು, ಎಲ್ಲ ಆಲೋಚನೆ ಮಾಡ್ತೇವಲ್ಲ ನಾವು ಜೀವನದಲ್ಲಿ. ಅದೇ ರೀತಿ ಒಂದು ಗುರು ಸೇವೆ ಎಂಬುದು ಬಲವಂತವಾಗಿ ಆಗಬಾರ್ದು, ಒಂದು ಜ್ಞಾನ ಮಾರ್ಗ ಎಂಬುದು ಬಲವಂತವಾಗಿ ಆಗಬಾರ್ದು. ಅವರಿವರ ವಿಚಾರ ಕೇಳಿಕೊಂಡು ಈ ಧ್ಯಾನ ಯೋಗ ಎಲ್ಲ ಮಾಡಲಿಕ್ಕೆ ಹೋಗಬಾರ್ದು. ನಿಮ್ಮ ಒಳಗೆ ಯಾವಾಗ ಅದು ಸತ್ಯ ಅಂತ ಅನಿಸ್ತದೋ, ಯಾವಾಗ ನಿಮ್ಮ ಅಂತರಾತ್ಮದ ಗುರುಗಳು ನಿಮಗೆ ಸಿಗ್ತಾರೋ ಅವರ ಸಲಹೆಯಂತೆ ನಿಮ್ಮ ಜ್ಞಾನದ ದಾರಿ ಇರಬೇಕು. ಇವತ್ತಿಗೆ ಅದೆಷ್ಟೋ ಜನರು ಆಧ್ಯಾತ್ಮಿಕ ಆಧ್ಯಾತ್ಮಿಕ ಅಂತ ಹೇಳಿ ಅದೆಷ್ಟೋ ಜನರು ಹುಚ್ಚರಾಗಿದ್ದಾರೆ. ಸತ್ಯವಾದ ವಿಚಾರ. ಅದೆಲ್ಲ ಗ್ರ್ಯಾಜುಯೇಟ್, ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್, ಒಳ್ಳೊಳ್ಳೆ ಎಜುಕೇಷನಲ್ಲಿರುವವರು. ಕೇಳಿದರೆ ನಾನು ಅಮೆರಿಕದಲ್ಲಿದ್ದೆ, ನಾನು ಇಂಗ್ಲೆಂಡಲ್ಲಿದ್ದೆ, ಇಷ್ಟು ಸಂಬಳ ತಗೊಳ್ತಿದ್ದೆ, ಆದರೆ ಈಗ ನನಗೆ ಕೆಲಸ ಮಾಡಲಿಕ್ಕೆ ಆಗ್ತಾಯಿಲ್ಲ, ಈಗ ನನಗೆ ಕೈಕಾಲೆಲ್ಲ ನಡುಗುತ್ತದೆ, ಎಲ್ಲ ಶೇಕ್ ಆಗ್ತದೆ, ಏನೋ ಒಂದು ಮಾಡಲಿಕ್ಕೆ ಹೋದೆ ಗುರುಗಳೇ, ಅದು ಏನೋ ಒಂದು ಆಯಿತು. ಈ ರೀತಿಯಾಗಿ ಅದೆಷ್ಟೋ ಭಕ್ತಾದಿಗಳು ಇಲ್ಲಿ ಬಂದು ಹೋದವರಿದ್ದಾರೆ. ಕಣ್ಣಿನಲ್ಲಿ ಸತ್ಯವನ್ನು ನೋಡಿ ಹೇಳುವಂಥ ವಿಚಾರ ಇದು. ಯಾರಿಗೆ ಒಲಿಬೇಕು ಅವರಿಗೆ ಮಾತ್ರ ಹೊಲಿಯೋದು. ಇದು ಅಡ್ವರ್ಟೈಸ್ಮೆಂಟ್ ಆಗಬಾರ್ದು ಅಂತ ಹೇಳೋದು. ಆಧ್ಯಾತ್ಮಿಕ ಎಂಬುದು ಅಡ್ವರ್ಟೈಸ್ಮೆಂಟ್ ಆಗಬಾರ್ದು, ವ್ಯಾಪಾರ ಆಗಬಾರ್ದು. ಆಧ್ಯಾತ್ಮಿಕದ ದಾರಿಯಲ್ಲಿ ಬರುವವನಿಗೆ ಸತ್ಯವಿರಬೇಕು, ಒಳ್ಳೆ ಪುಣ್ಯವಿರಬೇಕು, ಒಳ್ಳೆ ತಾಳ್ಮೆ ಇರಬೇಕು. ಅದು ಅವನವನ ವಿಧಿಯಲ್ಲಿ ಬರೆದಿದ್ದರೆ ಮಾತ್ರ ಸಿಗ್ತದೆ. ಇಲ್ಲದೆ ಹೋದ ಪಕ್ಷದಲ್ಲಿ ಆ ಜೀವನದಲ್ಲಿ ನಾವು ಯಾವ ಕರ್ಮವನ್ನು ಮಾಡಬೇಕು ಆ ಕರ್ಮವನ್ನು ಮಾಡದೆ ಆ ಕರ್ಮ ಉಳಿದು ಬಿಟ್ಟು ಮುಂದಿನ ಜನ್ಮದಲ್ಲಿ ಅದು ಇನ್ನೊಂದು ರೀತಿಯಾಗಿ ಪರಿವರ್ತನೆ ಆಗ್ತದೆ ಅಂತ ಹೇಳೋದು. ನಾವು ಯಾವ ಕರ್ಮಕ್ಕಾಗಿ ಹುಟ್ಟಿದ್ದೇವೆ ಆ ಕರ್ಮವನ್ನು ನಾವು ಮಾಡಲೇಬೇಕು, ಮಾಡಿ ಮುಗಿಸಲೇಬೇಕು. ಅದಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು. ಅದಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಟ್ಟು ಅದಾದ ಮೇಲೆ ಸ್ವಲ್ಪ ಸಮಯ ಉಂಟು ಅಂತ ಹೇಳಿದರೆ ಸ್ವಲ್ಪ ಗುರುಗಳ ಬಗ್ಗೆ, ಜ್ಞಾನದ ಬಗ್ಗೆ ಎಲ್ಲ ಸ್ವಲ್ಪ ರಿಸರ್ಚ್ ಮಾಡಿ. ನಿಮ್ಮ ಕರ್ಮವೇ ನಿಮ್ಮ ಜ್ಞಾನ ಅಂತ ಹೇಳೋದು. ನಿಮ್ಮ ನಿಮ್ಮ ಕರ್ಮವೇ ನಿಮ್ಮ ಜ್ಞಾನ. ನಿಮ್ಮ ಕರ್ಮಕ್ಕೆ ತಕ್ಕವಾಗಿ ಭಗವಂತ ನಿಮಗೆ ಜ್ಞಾನವನ್ನು ಕೊಟ್ಟಿದ್ದಾನೆ. ಆದರೆ ಹೆಚ್ಚಾದ ಜ್ಞಾನವನ್ನು ನೀವು ಹುಡುಕಲಿಕ್ಕೆ ಹೋದರೆ ಅದು ಸಿಗುವುದಿಲ್ಲ. ಒಂದು ಗುರುವನ್ನು ನಾವು ಸೇವೆ ಮಾಡಬೇಕು, ಗುರು ಸೇವೆ ಮಾಡಬೇಕು ಅಂತ ಹೇಳಿದರೆ, ಗುರುವಿನೆಲ್ಲ ಸ್ಥಿತಿಯಲ್ಲಿ ನಾವು ಪಾಲ್ಗೊಳ್ಬೇಕು ಅಂತ ಹೇಳಿದರೆ, ನಾವು ಭಕ್ತನಾದವನಿಗೆ ಶಿಷ್ಯನಾದವನಿಗೆ ಯಾರೂ ಇರಬಾರ್ದು. ಬಂಧು ಬಳಗ, ಅಪ್ಪ ಅಮ್ಮ ಅಣ್ಣ ತಂಗಿ ಯಾವುದಿರಬಾರ್ದು. ಇದು ಭೌತಿಕ ಪ್ರಪಂಚಕ್ಕೆ ಸೇರಿದಂಥ ವಿಚಾರ, ಕಾಯ ಶರೀರಕ್ಕೆ ಸೇರಿದಂಥ ವಿಚಾರ, ಕಣ್ಣಿಗೆ ಕಾಣುವ ದೇಹಕ್ಕೆ ಸೇರಿದಂಥ ವಿಚಾರ ಇದು. ಆದರೆ ಕಣ್ಣಿಗೆ ಕಾಣಾದ ವಿಚಾರ ಉಂಟಲ್ವ, ತನ್ನ ಒಳಗೆ, ಅದು ಕೂಡ ಇರಬಾರ್ದು. ತನ್ನ ಒಳಗೆ ಒಂದಿದೆ, ಕಾಮ ಕ್ರೋಧ ಮದ ಲೋಭ ಮೋಹ ಮಾತ್ಸರ್ಯ ಎಂಬ ವಿಚಾರ, ಅದನ್ನು ಬಿಡಬೇಕು. ಅದು ದೊಡ್ಡ ಬಂಧು ಬಳಗ, ಅದು ದೊಡ್ಡ ಫ್ರೆಂಡ್ಸ್, ಅದು ದೊಡ್ಡ ಎನಿಮಿ. ಅದನ್ನು ಬಿಟ್ಟವನಿಗೆ ನಾನು ಎಂಬುದು ಹೋಗ್ತದೆ. ಇಷ್ಟೇ ಹೇಳ್ಬೋದು. ಒಂದು ಗುರು ಒಲಿಬೇಕು ಅಂತಾದರೆ, ಒಂದು ಗುರು ಸಾಕ್ಷಾತ್ಕಾರ ಆಗಬೇಕು ಅಂತೇಳಿ ಆದರೆ, ಮೊದಲು ನಮ್ಮ ಒಳಗಿರುವ ಎಲ್ಲ ವಿಚಾರಗಳನ್ನು ನಾವು ತ್ಯಾಗ ಮಾಡಲಿಕ್ಕೆ ಕಲಿಬೇಕು. ಅಂಥ ಸ್ಥಿತಿಯಲ್ಲಿ ಯಾರೊಬ್ಬ ಬರ್ತಾನೋ ಅವನಿಗೆ ಗುರು ಸೇವೆಯ ಮಹತ್ವ ಏನು ಅಂತ ತಿಳಿತದೆ, ಅರ್ಥ ಆಗ್ತದೆ. ಎಲ್ಲರಿಗೆ ಗುರು ಸೇವೆಯ ಮಹತ್ವ ಅರ್ಥ ಆಗೋದಿಲ್ಲ, ಗುರುವಿನ ಮಾತು ಅರ್ಥ ಆಗೋದಿಲ್ಲ, ಇವರು ಏನು ಹೇಳ್ತಾರೆ ಅಂತೇಳಿ ಗೊತ್ತಾಗೋದಿಲ್ಲ, ಏನು ಗೊತ್ತಾಗೋದಿಲ್ಲ. ಎಲ್ಲರೂ ಇರ್ತಾರೆ ಜೊತೆಗೆ, 24 ಗಂಟೆ ಇರ್ತಾರೆ. ಆದರೆ 24 ಗಂಟೆ ಇದ್ದ ವಿಚಾರ ಮರುದಿನ 24 ಗಂಟೆಯಲ್ಲಿ ಅದೆಷ್ಟೋ ವ್ಯತ್ಯಾಸ ಆಗಿರ್ತದೆ. ಮತ್ತು ವರ್ಷಾನುಗಟ್ಟಲೆ ಇದ್ದೇನು ಪ್ರಯೋಜನ? ಆದ ಕಾರಣ ಹೇಳುದು, ಈ ಮಾತುಗಳೆಲ್ಲ ವ್ಯರ್ಥ ಆಗೋದಿಲ್ಲ. ಈ ಮಾತುಗಳೆಲ್ಲ ವ್ಯರ್ಥ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ಮಾತುಗಳೆಲ್ಲ ನಿಮ್ಮ ಮುಂದಿನ ಜನ್ಮಕ್ಕೆ ಒಳ್ಳೆಯ ದಾರಿಯಾಗಿರ್ತದೆ ಈ ಮಾತುಗಳೆಲ್ಲ. ಇದಂತೂ ಸತ್ಯ. ಹೋದ ಜನ್ಮದಲ್ಲಿ, ನಿಮ್ಮ ಪೂರ್ವಜನ್ಮದಲ್ಲಿ ಯಾವುದೋ ಒಂದು ಗುರುವಿನ ಸೇವೆ ಮಾಡಿದ ಕಾರಣ, ನಿಮ್ಮ ನಿಮ್ಮ ಅಂತರಾತ್ಮದ ಗುರುವಿನ ಸೇವೆ ಮಾಡಿದ ಕಾರಣ ಇವತ್ತಿಗೆ ಅವರು ಹೇಳಿದ ಮಾತುಗಳೆಲ್ಲ, ಅವರು ಹೇಳಿದ ಜ್ಞಾನಗಳೆಲ್ಲ ನಿಮ್ಮನ್ನು ಇಲ್ಲಿ ಕೂತ್ಕೊಂಡಿಸಿದೆ ಅಂತ ಹೇಳುದು. ನಿಮ್ಮನ್ನಿಲ್ಲಿ ಕೂತ್ಕೊಳ್ಳಿಸಿದೆ. ಇದು ನಿಮ್ಮ ಆತ್ಮದಲ್ಲಿರುವಂಥ ವಿಚಾರ. ಹಾಗೆ ಅಂತೇಳಿ ನಿಮ್ಮ ಈಗಿನ ಪ್ರೆಸೆಂಟ್ ಕರ್ಮವನ್ನು ಮರಿಬಾರ್ದು ಅಂತ ಹೇಳೋದು. ಮೊದಲು ನಿಮ್ಮ ಈ ಪ್ರೆಸೆಂಟ್ ಕರ್ಮಕ್ಕೆ ಫಸ್ಟಿನ ಪ್ರಾಧಾನ್ಯತೆಯನ್ನು ಕೊಡಿ. ಆಗ ಎಲ್ಲವೂ ಚೆನ್ನಾಗಿರ್ತದೆ. ಇಷ್ಟೇ ಹೇಳ್ಬೋದು. ಗೊತ್ತಾಯ್ತಾ? ಮನಸ್ಸಿಗೆ ಕಾಯಿಲೆ ಬರದಾಗೆ ನೋಡಿಕೊಳ್ಳಿ ಅಂತ ಹೇಳೋದು. ಮನಸ್ಸಿಗೆ ಕಾಯಿಲೆ ಬಂದರೆ ಆ ಕಾಯಿಲೆಯನ್ನು ತೆಗಿಲಿಕ್ಕೆ ಭಾಳ ಕಷ್ಟ ಉಂಟು. ಆ ಮನಸ್ಸಿಗೆ ಕಾಯಿಲೆ ಬರೋದು ಅವರವರಿಂದಲೇ ಬರೋದು ಕಾಯಿಲೆ, ಇನ್ನೊಬ್ಬರಿಂದ ಮನಸ್ಸಿಗೆ ಕಾಯಿಲೆ ಬರುವುದಿಲ್ಲ. ಸಂಶಯ ಎಂಬುದು ತನ್ನ ಒಳಗೆ ಉಂಟಾಗುವುದು, ಎಲ್ಲವೂ ತನ್ನ ಒಳಗೆ ಉಂಟಾಗುವುದು. ತನ್ನ ಒಳಗೆ ಎಲ್ಲವೂ ಉಂಟಾಗುವಾಗ ಎಲ್ಲದಕ್ಕೂ ಕಾರಣ ಅವರವರಿಗೆ ಅವರವರೇ. ಅವರು ಒಳ್ಳೆಯದಾಗಲಿಕ್ಕೆ ಕಾರಣ ಅವರೇ, ಅವರು ಕೆಟ್ಟದಾಗಲಿಕ್ಕೆ ಕಾರಣ ಅವರೇ. ಇಲ್ಲಿ ಗುರುಗಳ ಪಾತ್ರ ಇಲ್ಲ, ದೇವರ ಪಾತ್ರವೂ ಇಲ್ಲ, ಖಂಡಿತವಾಗಿಲ್ಲ ಇಲ್ಲಿ. ಅದು ನಿಮ್ಮ ನಿಮ್ಮ ಜ್ಞಾನ ನಿಮ್ಮನ್ನು ಮೇಲಕ್ಕೂ ಕರ್ಕೊಂಡು ಹೋಗ್ತದೆ, ಕೆಳಗೂ ಆಗ್ತದೆ. ಇಷ್ಟೇ ಹೇಳ್ಬೋದು. ಸ್ವಲ್ಪ ಸೂಕ್ಷ್ಮವಾಗಿ ಮನುಷ್ಯ ಜನ್ಮವನ್ನು ತಿಳಿದು ಇರುವಷ್ಟು ಸಮಯ, ಕೂಡಿದಷ್ಟು ಸಮಯ, ಕೂಡಿದಷ್ಟು ಒಳಿತನ್ನೇ ಮಾಡಿಕೊಂಡು ಹೋಗಿ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜಯವಾಗಲಿ. Thiruchitrambalam. Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.